ಏಳನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯ ಎಂಟು ಭಕ್ತಿಪಂಥ ಹಾಗೂ ಸೂಫಿ ಪರಂಪರೆ ಪ್ರಶ್ನೋತ್ತರಗಳು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಒಂದು, ಅಕ್ಕ ಮಹಾದೇವಿಯವರ ವಚನದ ಅಂಕಿತನಾಮ ಡ್ಯಾಸ್. ಉತ್ತರ ಚನ್ನಮಲ್ಲಿಕಾರ್ಜುನ. ಎರಡು, ಪುರಂದರದಾಸರು ಡ್ಯಾಸ್ ಆಸ್ಥಾನದಲ್ಲಿ ಇದ್ದರು. ಉತ್ತರ ಕೃಷ್ಣದೇವರಾಯನ. ಮೂರು, ಆದಿಕೇಶವ ಎಂಬುದು ಡ್ಯಾಸ್ ಅಂಕಿತನಾಮ. ಉತ್ತರ ಕನಕದಾಸರು. ನಾಲ್ಕು, ಕರ್ನಾಟಕದ ಕಬೀರ ಎಂದು ಡ್ಯಾಸ್ ಅವರನ್ನು ಕರೆಯುತ್ತಾರೆ. ಉತ್ತರ ಶಿಶುನಾಳ ಶರೀಫರು. ಐದು, ಚೈತನ್ಯರ ಮೊದಲ ಹೆಸರು ಡ್ಯಾಸ್. ಉತ್ತರ ವಿಶ್ವಾಂಬರ. ಆರು, ಸೂಫಿ ಸಂತ ಖ್ವಾಜಾ ಬಂದೇನ ವಾಜರಿಗಿದ್ದ ಇನ್ನೊಂದು ಹೆಸರು ಡ್ಯಾಸ್. ಉತ್ತರ ಗೇಸುದ ರಾಜ್. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಒಂದು, ಆಂಡಾಳರ ಮೂಲ ಹೆಸರೇನು? ಉತ್ತರ ಆಂಡಾಳರ ಮೂಲ ಹೆಸರು ಗೋದಾದೇವಿ. ಪ್ರಶ್ನೆ ಎರಡು, ಅಕ್ಕ ಮಹಾದೇವಿ ಎಲ್ಲಿ ಜನಿಸಿದರು? ಉತ್ತರ ಶಿವಮೊಗ್ಗ ಜಿಲ್ಲೆಯ ಉಡುತಡಿಯಲ್ಲಿ ಅಕ್ಕ ಮಹಾದೇವಿ ಜನಿಸಿದರು. ಪ್ರಶ್ನೆ ಮೂರು, ಕರ್ನಾಟಕ ಸಂಗೀತದ ಪಿತಾಮಹ ಯಾರು? ಉತ್ತರ ಕರ್ನಾಟಕ ಸಂಗೀತದ ಪಿತಾಮಹ ಪುರಂದರದಾಸರು. ಪ್ರಶ್ನೆ ನಾಲ್ಕು, ಕನಕದಾಸರ ತಂದೆ ತಾಯಿಗಳನ್ನು ಹೆಸರಿಸಿ. ಉತ್ತರ ಕನಕದಾಸರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಪ್ರಶ್ನೆ ಐದು, ಕನ್ನಡದ ಮೊದಲ ಮುಸ್ಲಿಂ ಕವಿ ಯಾರು? ಉತ್ತರ ಕನ್ನಡದ ಮೊದಲ ಮುಸ್ಲಿಂ ಕವಿ ಶಿಶುನಾಳ ಶರೀಫರು. ಪ್ರಶ್ನೆ ಆರು, ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಉತ್ತರ ಸಿಖ್ಖರ ಪವಿತ್ರ ಗ್ರಂಥ ಗ್ರಂಥ ಸಾಹೇಬ್. ಪ್ರಶ್ನೆ ಏಳು, ಕಲಿಯುಗದ ರಾಧಾ ಎಂದು ಯಾರನ್ನು ಕರೆಯುತ್ತಿದ್ದರು? ಉತ್ತರ ಕಲಿಯುಗದ ರಾಧಾ ಎಂದು ಮೀರಾಬಾಯಿಯನ್ನು ಕರೆಯುತ್ತಿದ್ದರು. ಪ್ರಶ್ನೆ ಎಂಟು, ಸೂಫಿ ಪದದ ಅರ್ಥವೇನು? ಉತ್ತರ ಸೂಫಿ ಪದದ ಅರ್ಥ ಸುದ್ದಿ ಅಥವಾ ಶುಚಿ. ಪ್ರಶ್ನೆ ಹತ್ತು, ಭಾರತದ ಸೂಫಿ ಸಂತರು ಯಾರ್ಯಾರು? ಉತ್ತರ ಭಾರತದ ಸೂಫಿ ಸಂತರೆಂದರೆ ನಿಜಾಮುದ್ದೀನ್ ಔಲಿಯಾ, ಖ್ವಾಜಾ ಬಂದೇನವಾಜ್. ಪ್ರಶ್ನೆ ಹತ್ತು, ಚಿಸ್ತಿ ಪಂಗಡದ ಸ್ಥಾಪಕ ಯಾರು? ಉತ್ತರ ಚಿಸ್ತಿ ಪಂಗಡದ ಸ್ಥಾಪಕ ಮುಯುನಿದ್ದೀನ್ ಚಿಸ್ತಿ. ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕಬೀರ್ ದಾಸರು ನೀಡಿದ ಸಂದೇಶಗಳನ್ನು ತಿಳಿಸಿ. ಉತ್ತರ ಕಬೀರ್ ದಾಸರು ನೀಡಿದ ಸಂದೇಶಗಳು: ಜಾತಿ ಪದ್ಧತಿ ಖಂಡಿಸಿದರು, ಆಡಂಬರದ ಜೀವನ ಖಂಡಿಸಿದರು, ಜಾತಿ ಶ್ರೇಷ್ಠತೆ ಖಂಡಿಸಿದರು, ಧಾರ್ಮಿಕ ಅಸಮಾನತೆ ಖಂಡಿಸಿದರು. ಅಲ್ಲಾ ಮತ್ತು ರಾಮ ಎಂಬುದು ಒಂದೇ ದೇವರ ಎರಡು ಹೆಸರುಗಳು ಎಂದರು. ಪವಿತ್ರವಾದ ಭಕ್ತಿ ಮಾರ್ಗದಿಂದ ಮಾತ್ರ ದೇವರನ್ನು ಕಾಣಲು ಸಾಧ್ಯ ಎಂದು ಹೇಳಿದರು. ಪ್ರಶ್ನೆ ಎರಡು, ಗುರುನಾನಕರ ಬೋಧನೆಗಳೇನು? ಉತ್ತರ ಗುರುನಾನಕರ ಬೋಧನೆಗಳು: ವಿಶ್ವಕ್ಕೆ ದೇವರು ಒಬ್ಬನೇ, ಅವನು ಸತ್ಯನಿತ್ಯನು. ಜೀವನದಲ್ಲಿ ಮೋಸ, ವಂಚನೆ, ಕಳ್ಳತನ, ಹಿಂಸೆ ಮಾಡಬಾರದು.
ಗುರುವಿನಿಂದ ಭಕ್ತಿಯನ್ನು, ಭಕ್ತಿಯಿಂದ ಮುಕ್ತಿಯನ್ನು ಪಡೆಯಬಹುದು ಎಂದರು. ಮೂರ್ತಿ ಪೂಜೆ, ಜಾತಿ ಪದ್ಧತಿ, ಸತಿ ಪದ್ಧತಿಗಳನ್ನು ವಿರೋಧಿಸಿದರು. ಪ್ರಶ್ನೆ ಮೂರು, ಭಕ್ತಿ ಪಂಥದ ಪರಿಣಾಮಗಳು ಯಾವುವು? ಉತ್ತರ, ಭಕ್ತಿ ಪಂಥದ ಪರಿಣಾಮಗಳು: ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸಿದರು. ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ ಮಾಡಿದರು. ದೇಶಿ ಭಾಷೆಗಳು ಶ್ರೀಮಂತಗೊಂಡವು. ಪ್ರಶ್ನೆ ನಾಲ್ಕು, ಸೂಫಿ ಪಂಥದ ಸಾರವನ್ನು ಸಂಗ್ರಹಿಸಿ ಬರೆಯಿರಿ. ಉತ್ತರ, ದೇವರು ಒಬ್ಬನೇ, ಆತನು ಸರ್ವಸಕ್ತನಾಗಿದ್ದಾನೆ, ನಾವೆಲ್ಲರೂ ಆತನ ಮಕ್ಕಳು ಎಂದು ಪ್ರತಿಪಾದಿಸಿತು. ಉತ್ತಮ ಕಾಯಕ ಕೆಲಸಕ್ಕೆ ಮಹತ್ವ ನೀಡಿತು. ಎಲ್ಲ ಮಾನವರು ಸಮಾನರು ಎಂದು ಸಾರಿತು. ಜಾತಿ ಪದ್ಧತಿಯನ್ನು ವಿರೋಧಿಸಿತು. ಇವು ಸೂಫಿ ಪಂಥದ ಸಾರ ಸಂಗ್ರಹವಾಗಿದೆ. ಈ ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದ ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಹೊಂದಿಸಲಾಗಿದೆ. ಒಂದು, ಗುರುನಾನಕ್ ಸಿಖ್ ಧರ್ಮ, ಚೈತನ್ಯ, ಹರೇ ಕೃಷ್ಣ ಪಂಥ. ಮೂರು, ನಿಜಾಮುದ್ದೀನ್ ಜೌಲಿಯಾ ಸೂಫಿ ಸಂತ. ನಾಲ್ಕು, ಮೀರಾಬಾಯಿ ಕಲಿಯುಗದ ರಾಧೆ.